ದಕ್ಷಿಣ ಕನ್ನಡದ ಬಿಲ್ಲವರು ದೇಶದ್ರೋಹಿಗಳ, ದಕ್ಷಿಣ ಕನ್ನಡದ ಬಿಲ್ಲವರು ಜಾತಿವಾದಿಗಳ, ದಕ್ಷಿಣ ಕನ್ನಡದ ಬಿಲ್ಲವರು ಮಾಡಿರೋ ದೇಶದ್ರೋಹವಾದರೂ ಏನು? ಬಿಲ್ಲವರು ಯಾವಾಗ ಜಾತಿಯ ಹಿಂದೆ ಹೋಗಿದ್ದಾರೆ? ಅವರು ಯಾವಾಗ ಜಾತಿ ಕಾರ್ಡ್ ಪ್ಲೇ ಮಾಡಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯ ಬಹುಸಂಖ್ಯಾತ ಬಿಲ್ಲವರ ಈ ಪ್ರಶ್ನೆಗಳಿಗೆ ಈ BJP ಯ ಬ್ರಿಜೇಶ್ ಚೌಟ, ನಳಿನ್ ಕುಮಾರ್ ಕಟೀಲ್, ಸಿ ಟಿ ರವಿಯವರು ಉತ್ತರ ಕೊಡಬೇಕು. ಪ್ರಚಾರದ ವೇಳೆ ಬ್ರಿಜೇಶ್ ಚೌಟ, ಸಿ ಟಿ ರವಿ ಮತ್ತು ನಳಿನ್ ಕುಮಾರ್ ಕಟೀಲ್ ಅವರಾಡಿರುವ ಮಾತುಗಳು ನಿಜಕ್ಕೂ ದಕ್ಷಿಣ ಕನ್ನಡದ ಬಿಲ್ಲವರನ್ನ ಕೆರಳಿಸಿದೆ. ಚೌಟ ಅವರು ಬಿಲ್ಲವ ಅಭ್ಯರ್ಥಿಯನ್ನ ದೇಶದ್ರೋಹಿ ಎಂಬಂತೆ ಚಿತ್ರಿಸಿದ್ದು ಬಿಲ್ಲವರನ್ನ ಕೆಣಕಿದೆ. ಇನ್ನು ಬಿಲ್ಲವ ಕಾರ್ಡ್ಗಳನ್ನ ನಾವು ಎದುರಿಸಿ ಗೆದ್ದಿದ್ದೇವೆ ಅಂತ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದ್ದಾರೆ ಎನ್ನಲಾದ ವಿಚಾರ ಬಿಲ್ಲವರನ್ನ ಸಿಟ್ಟಾಗಿಸಿದೆ. ಹಾಗೆ ಈ ಚುನಾವಣೆ ಜಾತಿ ಉಳಿಸುವ ಚುನಾವಣೆ ಅಲ್ಲ ಅಂತ ಸಿ ಟಿ ರವಿ ಟಾಂಗ್ ಕೊಟ್ಟಿರುವ ಮಾತುಗಳು ದಕ್ಷಿಣ ಕನ್ನಡದ ಬಿಲ್ಲವ ಸಮುದಾಯಕ್ಕೆ ಕೋಪ ತರಿಸಿದೆ. ಈ ಬಾರಿಯ ದಕ್ಷಿಣ ಕನ್ನಡದ ಲೋಕಸಭಾ ಚುನಾವಣೆ ದೇಶ ಪ್ರೇಮಿಗಳು ಮತ್ತು ದೇಶದ್ರೋಹಿಗಳ ನಡುವಿನ ಚುನಾವಣೆ ಅಂತ ದಕ್ಷಿಣ ಕನ್ನಡದ BJP ಅಭ್ಯರ್ಥಿ ಬ್ರಿಜೇಶ್ ಚೌಟ ಬಣ್ಣಿಸಿದ್ರು. ಅವರು ಈ ಮಾತುಗಳನ್ನಾಡಿದ್ದು ಪುತ್ತೂರಿನಲ್ಲಿ. ತನ್ನ ಎದುರಾಳಿಯೊಬ್ಬ ಬಿಲ್ಲವಾಗಿರುವಾಗ ಆತನನ್ನ ದೇಶದ್ರೋಹಿ ಎಂಬಂತೆ ಚೌಟ ಅವರು ಚಿತ್ರಿಸಿದ್ದು ಬಿಲ್ಲವರ ಕಣ್ಣು ಕೆಂಪಾಗಿಸಿದೆ. ಚೌಟ ಅವರ ಮಾತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆದರ್ಶಗಳಿಗೆ ಮಾಡಿದ ಅಪಮಾನ ಅಂತ ಬಿಲ್ಲವರು ವಿರೋಧ ಮಾಡ್ತಾ ಇದ್ದಾರೆ. ಯಾಕಂದ್ರೆ Congress ಅಭ್ಯರ್ಥಿಯಾಗಿರುವ ಬಿಲ್ಲವ ಸಮುದಾಯದ ಪದ್ಮರಾಜ್ ಅವರು ನಾರಾಯಣ ಗುರುಗಳ ಕುದ್ರೋಳಿ ದೇಗುಲದಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಗುರು ಬೆಳದಿಂಗಳು ಫೌಂಡೇಶನ್ ಮೂಲಕವೂ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವರ ಈ ಸೇವೆಗೆ ಪ್ರೇರಣೆ ನಾರಾಯಣ ಗುರುಗಳ ತತ್ವ ಸಿದ್ಧಾಂತಗಳು. ಇಂತಹ ಪದ್ಮರಾಜ್ ಅವರನ್ನ ರಾಜಕೀಯ ಕಾರಣಕ್ಕೆ ದೇಶದ್ರೋಹಿ ಎಂಬಂತೆ ಚಿತ್ರಿಸಿದ್ದು ನಾರಾಯಣ ಗುರುಗಳ ಆದರ್ಶಗಳಿಗೆ ಮಾಡಿರುವ ಅಪಮಾನ ಅಂತಾನೆ ಬಿಲ್ಲವರು ಭಾವಿಸಿಕೊಂಡಿದ್ದಾರೆ. ಈ ಬಗ್ಗೆ ಚೌಟ ಅವರಲ್ಲಿ ನನ್ನದು ಕೆಲವು ಪ್ರಶ್ನೆಗಳಿವೆ. ಮಿಸ್ಟರ್ ಚೌಟ ಅವರೇ, ನೀವು ಕ್ಯಾಪ್ಟನ್ ಅಂತ ಸಿಕ್ಕ ಸಿಕ್ಕವರಿಗೆ ದೇಶ ಪ್ರೇಮ ದೇಶದ್ರೋಹದ ಸರ್ಟಿಫಿಕೇಟ್ ಹಂಚ್ತಾ ಇದ್ದೀರಾ ಹೇಗೆ? ಹಾಗಿದ್ರೆ ನಿಮ್ಮ ರಾಜಕೀಯ ವಿರೋಧಿಗಳೆಲ್ಲರೂ ದೇಶದ್ರೋಹಿಗಳ? ನಿಮ್ಮ BJP ಯಲ್ಲಷ್ಟೇ ದೇಶ ಪ್ರೇಮಿಗಳಿರೋದ? ಒಬ್ಬ ಸಜ್ಜನ ಬಿಲ್ಲವ ಅಭ್ಯರ್ಥಿಯನ್ನ ದೇಶದ್ರೋಹಿ ಎಂಬಂತೆ ಚಿತ್ರಿಸ್ತೀರಲ್ಲ, ಇದು ಆ ಸಮುದಾಯಕ್ಕೆ ಮಾಡುವ ಅಪಮಾನ ಅಲ್ವಾ? ಚೌಟ ಅವರೇ, ನೀವೊಬ್ರು ಸೈನಿಕರಾಗಿದ್ದವರು, ಭಾರತೀಯ ಸೇನೆಯಲ್ಲಿ ಕ್ಯಾಪ್ಟನ್ ಆಗಿದ್ರಿ, ಅದರ ಬಗ್ಗೆ ನಮಗೆ ಗೌರವ ಇದೆ. ಅದರ ಜೊತೆ ನಮಗೊಂದು ಕೆಲವೊಂದು ಪ್ರಶ್ನೆಗಳು ಕೂಡ ಇವೆ. ಈ ದೇಶ ಪ್ರೇಮ ದೇಶದ್ರೋಹ ಅಂತ ನಿಮ್ಮ ಬಾಯಲ್ಲೇ ಬಂದಿರೋದಕ್ಕೆ ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ನೀವು ಎಂಟೇ ವರ್ಷಕ್ಕೆ ಸೇನೆಯನ್ನ ಬಿಟ್ಟು ಬಂದಿದ್ದೀರಿ ಅಂತ ಗೊತ್ತಾಗಿದೆ. ನೀವು ಅಷ್ಟೊಂದು ದೊಡ್ಡ ದೇಶ ಪ್ರೇಮಿಯಾಗಿದ್ರೆ ಸೈನ್ಯವನ್ನ ಯಾಕೆ ಬಿಟ್ಟು ಬಂದ್ರಿ? ಸೈನಿಕ ಆಗಿದ್ದವನು ಅದನ್ನ ಬಿಟ್ಟು ಬಂದು ರಾಜಕೀಯ ಸೇರಿದ್ದೀರಲ್ಲ. ಸೈನಿಕನೊಬ್ಬ ರಾಜಕೀಯ ಪುಡಾರಿ ಹೋಗೋದು ದೊಡ್ಡ ದೇಶ ಪ್ರೇಮವ? ಹೇಳ್ರಿ ಚೌಟ ಅವರೇ, ಹೆಚ್ಚು ದೇಶ ಪ್ರೇಮಿಯಾಗ್ಲೂ ಸೇನೆ ಬಿಟ್ಟು ಬಂದು ರಾಜಕೀಯ ಪಕ್ಷ ಸೇರ್ಬೇಕಾ ಹೇಳಿ?
ತ್ಯಾಗ ಬಲಿದಾನಗಳ ಸೇನೆಯ ಸಮವಸ್ತ್ರವನ್ನ ಬಿಟ್ಟು ಭ್ರಷ್ಟರು ದುಷ್ಟರು ಕೂಡ ಧರಿಸುವ ಖಾದಿ ತೊಡೋದೇನು ಮಹಾನ್ ದೇಶ ಪ್ರೇಮನ? ಸೇನೆಯಿಂದ ಬಂದು ರಾಜಕೀಯ ಮಾಡೋದು ಅದೆಂತಹ ದೇಶ ಪ್ರೇಮ ಅಂತ ನಮಗೂ ಗೊತ್ತಾಗಬೇಕಾಗಿದೆ. ನೀವು ಕ್ಯಾಪ್ಟನ್ ಆಗಿದ್ದವರು ಸೇನೆಯಲ್ಲಿ ಮುಂದುವರೆದಿದ್ರೆ ಇನ್ನೂ ಅನೇಕ ಹುದ್ದೆಗಳನ್ನ ಪಡೆದು ದೇಶಕ್ಕಾಗಿ ಸೇವೆ ಸಲ್ಲಿಸಬಹುದಿತ್ತು. ಮೇಜರ್ ಆಗ್ಬೋದಿತ್ತು, ಕರ್ನಲ್ ಆಗ್ಬೋದಿತ್ತು, ಬ್ರಿಗೇಡಿಯರ್ ಆಗ್ಬೋದಿತ್ತು, ಮೇಜರ್ ಜನರಲ್ ಆಗ್ಬೋದಿತ್ತು, ಕೊನೆಗೆ ಜನರಲ್ ಕೂಡ ಆಗ್ಬೋದಿತ್ತು. ಸೇನೆಯಲ್ಲಿದ್ದು ಭಾರತ ಮಾತೆಯ ಸೇವೆ ಮಾಡ್ಬೋದಿತ್ತು. ಆವಾಗ ನೀವು ನಿಜಾರ್ಥದಲ್ಲಿ ದೇಶ ಪ್ರೇಮಿ ಆಗ್ತಾ ಇದ್ರಿ. ಆದ್ರೆ ಅದನ್ನ ಬಿಟ್ಟು ಬಂದು ಇಲ್ಲಿ ಕೋಮುವಾದಿ ರಾಜಕೀಯ ಪಕ್ಷವೊಂದನ್ನ ಸೇರಿ ಓಟಿಗಾಗಿ ಸಮಾಜವನ್ನ ವಿಭಜಿಸುವಂತಹ ಮಾತುಗಳನ್ನಾಡುವ ನೀವು ದೊಡ್ಡ ಮೋಸ ಮಾಡ್ತಾ ಇದ್ದೀರಿ. ಕ್ಯಾಪ್ಟನ್ ಅಂದಮೇಲೆ ಕ್ಯಾಪ್ಟನ್ ಥರಾನೇ ವರ್ತಿಸ್ಬೇಕು. ಅದು ಬಿಟ್ಟು ಯತ್ನಾಳ್ ಥರ, ಈಶ್ವರಪ್ಪನವರ ಥರ ಮಾತಾಡಿದ್ರೆ ನಿಮ್ಮ ಮಾತನ್ನ ಒಪ್ಪೋಕೆ ಇಲ್ಲಿ ಯಾರೂ ರೆಡಿ ಇಲ್ಲ. ನೀವು ಸೇನೆಯಿಂದ ಬಂದು ರಾಜಕೀಯ ಮಾಡಿದ್ರಿ, ಅದು ವಿಷಯ ಅಲ್ಲ. ನಿಮ್ಮ ಆಯ್ಕೆ ನಿಮ್ಗೆ ಬಿಟ್ಟಿದ್ದು. ಆದ್ರೆ ಕಂಡ ಕಂಡವರಿಗೆಲ್ಲ ದೇಶ ಪ್ರೇಮ, ದೇಶದ್ರೋಹದ ಸರ್ಟಿಫಿಕೇಟ್ ಹಂಚಬೇಡಿ. ಚೌಟ ಅವರು Congress ಅಭ್ಯರ್ಥಿಯನ್ನ ದೇಶದ್ರೋಹಿಗೆ ಹೋಲಿಸಿದ್ದು ಬಿಲ್ಲವರು ಮತ್ತು ಹಿಂದುಳಿದ ವರ್ಗದ ಜನರನ್ನ ಕೆರಳಿಸಿರೋದು ಸುಳ್ಳಲ್ಲ. ಹೀಗಿರ್ಬೇಕಾದ್ರೆ ಮೊನ್ನೆ ಚೌಟ ಅವರ ನಾಮಪತ್ರ ಸಲ್ಲಿಕೆ ಮೆರವಣಿಗೆ ವೇಳೆ ಸಿ ಟಿ ರವಿಯವರು ಬಿಲ್ಲವರಿಗೆ ಟಾಂಗ್ ಕೊಟ್ಟು ಆಡಿರುವ ಮಾತುಗಳು ಕೂಡ ಬಿಲ್ಲವರನ್ನ ಮತ್ತಷ್ಟು ಕೆಣಕಿಸಿದೆ. Congress ಪಕ್ಷ ತನ್ನ ಅಭ್ಯರ್ಥಿಯ ಜಾತಿಯನ್ನ ಮುನ್ನೆಲೆಗೆ ತಂದಿರೋದನ್ನ ಟೀಕಿಸಿ ಮೊನ್ನೆ ಸಿ ಟಿ ರವಿಯವರು ತೀಕ್ಷ್ಣವಾಗಿ ಮಾತನಾಡಿದ್ರು. ಇದು ಜಾತಿ ಉಳಿಸುವ ಚುನಾವಣೆಯಲ್ಲ, ದೇಶ ಉಳಿಸುವ ಚುನಾವಣೆ ಎಂದಿದ್ರು. ಆದ್ರೆ ಸಿ ಟಿ ರವಿಯವರಿಗೆ ಬಿಲ್ಲವರು ಜಾಗೃತಿಗೊಂಡಾಗ ಮಾತ್ರ ಈ ಪ್ರಜ್ಞೆ ಬಂದಿದೆ ಅಂತ ಬಿಲ್ಲವರು ಹೇಳ್ತಾ ಇದ್ದಾರೆ. ಮೇಲ್ವರ್ಗದ ಜಾತಿಯವರು ತಮ್ಮ ಜಾತಿಗಳ ಪರ ನಿಂತಾಗ ಸಿ ಟಿ ರವಿ ಅಂತವರಿಗೆ ಜಾತಿಯ ಬದಲು ದೇಶ ಉಳಿಸುವ ನೆನಪು ಬರಲಿಲ್ಲ. ಸಿ ಟಿ ರವಿಯವರ ಜಾತಿಯವರು ತಮ್ಮ ಜಾತಿಯ ಪರ ರಾಜಕೀಯವಾಗಿ ಜಾಗೃತಿಗೊಂಡಾಗ ಅವರಿಗೆ ಜಾತಿಗಿಂತ ದೇಶ ಮುಖ್ಯ ಅಂತ ಅನಿಸಿಲ್ಲ. ಅದೇ ಬಿಲ್ಲವರು ತಮ್ಮ ಜಾತಿಯ ಅಭ್ಯರ್ಥಿ ಕಡೆ ನೋಡಿದ್ರೆ ಸಿ ಟಿ ರವಿಯವರು ಬಂದು ಜಾತಿಗಿಂತ ದೇಶ ಮುಖ್ಯ ಅಂತ ಪಾಠ ಮಾಡ್ತಾರೆ, ರಾಷ್ಟ್ರಭಕ್ತಿ ಕಲಿಸ್ಕೊಡ್ತಾರೆ. ಹಾಗಿದ್ರೆ ಬಿಲ್ಲವರೇನು ಜಾತಿವಾದಿಗಳ, ರಾಷ್ಟ್ರಭಕ್ತಿ ಇಲ್ಲದವರ? ನಿಜಕ್ಕೂ ಸಿ ಟಿ ರವಿಯವರ ಮಾತುಗಳು ಬಿಲ್ಲವರನ್ನ ಕೆಣಕುವಂತೆ ಇತ್ತು. ಇಂತಹ ಮಾತುಗಳನ್ನಾಡಿದರೆ ಯಾರು ಸಿಟ್ಟಾಗಲ್ಲ ಹೇಳಿ? ಇವರೆಲ್ಲ ಇವರ ಜಾತಿಗಳನ್ನ ಹಿಡಿದುಕೊಂಡು ಎಷ್ಟು ಬೇಕಾದರೂ ರಾಜಕೀಯ ಮಾಡ್ಬೋದು. ಬಿಲ್ಲವರು ಮಾಡಿದ್ರೆ ದೇಶ ಮುಖ್ಯ, ಜಾತಿ ಅಲ್ಲ ಅಂತ ಪಾಠ ಮಾಡೋದನ್ನ ಸಿ ಟಿ ರವಿ ಅಂತವರು ಬಿಟ್ಟು ಬಿಡಬೇಕು. ಇದರ ಜೊತೆಗೆ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದ್ದಾರೆ ಎನ್ನಲಾದ ಮಾತುಗಳ ಬಗ್ಗೆಯೂ ಬಿಲ್ಲವರು ಆಕ್ರೋಶಗೊಂಡಿದ್ದಾರೆ. ಕಟೀಲ್ ಅವರು Congress ಅಭ್ಯರ್ಥಿ ಪದ್ಮರಾಜ್ ಅವರ ಬಗ್ಗೆ ಮಾತನಾಡ್ತಾ, ಈ ಹಿಂದೆಯೂ Congress ಮೂರು ಸಲ ಬಿಲ್ಲವ ಕಾರ್ಡ್ ಬಳಸಿದೆ, ಆದರೆ ನಾವು ಬಿಲ್ಲವ ಕಾರ್ಡ್ ಮುಂದೆ ಗೆದ್ದಿದ್ದೇವೆ ಅಂತ ಹೇಳಿದ್ದಾರಂತೆ. ಹೀಗಂತ ಸುದ್ದಿಗಳು ಹರಿದಾಡ್ತಾ ಇದೆ. ಕಟೀಲ್ ಅವರು ಆಡಿದ್ದಾರೆ ಎನ್ನಲಾದ ಈ ಮಾತುಗಳ ಬಗ್ಗೆಯೂ ಬಿಲ್ಲವರಲ್ಲಿ ಅಸಮಾಧಾನ ಮೂಡಿದೆ.
ಒಬ್ರು ದೇಶದ್ರೋಹಿ ಅಂತಾರೆ, ಮತ್ತೊಬ್ರು ಜಾತಿ ಪ್ರೇಮದ ಬಗ್ಗೆ ವ್ಯಂಗ್ಯ ಮಾಡ್ತಾರೆ, ಇನ್ನೊಬ್ರು ಬಿಲ್ಲವ ಕಾರ್ಡ್ ಮುಂದೆ ಗೆದ್ದಿದ್ದೇವೆ ಅಂತ ಸವಾಲಿನ ರೂಪದಲ್ಲಿ ಮಾತನಾಡಿದ್ದಾರೆ. ಇದೇ ಮಾತುಗಳು ಬಿಲ್ಲವರನ್ನ ಕೆಣಕಿ ಕೆರಳಿಸಿರುವುದು. ಯಾಕೆಂದ್ರೆ ದಕ್ಷಿಣ ಕನ್ನಡದ ಬಹುಸಂಖ್ಯಾತ ಬಿಲ್ಲವರು ಯಾವತ್ತೂ ಜಾತಿವಾದಿಗಳಾಗಿರಲಿಲ್ಲ, ದೇಶದ್ರೋಹದ ಕೆಲಸವನ್ನು ಅವರು ಮಾಡಿಲ್ಲ. ಬಿಲ್ಲವರು ಜಾತಿವಾದಿಗಳಾಗಿದ್ರೆ ಇಲ್ಲಿ ಜನಾರ್ದನ ಪೂಜಾರಿ ಸೋಲಲು ಚಾನ್ಸೇ ಇರಲಿಲ್ಲ. ಕರಾವಳಿಯನ್ನ ಗೆಲ್ಲೋಕೆ BJP ಗೆ ಸಾಧ್ಯ ಆಗ್ತಿರ್ಲಿಲ್ಲ. ಬಿಲ್ಲವರು ಕಳೆದ ಮೂರು ದಶಕದಿಂದ ಹೆಚ್ಚಾಗಿ BJP ಯನ್ನೇ ಬೆಂಬಲಿಸಿದ್ದಾರೆ. ಅದೇ ಕಾರಣಕ್ಕೆ BJP ಸತತ ಎಂಟು ಸಲ ದಕ್ಷಿಣ ಕನ್ನಡ ಲೋಕಸಭೆಯನ್ನ ಗೆದ್ದಿದೆ. BJP ಯಿಂದ ಮೂವರು ಸಂಸದರಾಗಿದ್ದಾರೆ. ಧನಂಜಯ್ ಕುಮಾರ್, ಡಿ ವಿ ಸದಾನಂದಗೌಡ ಮತ್ತು ನಳಿನ್ ಕುಮಾರ್ ಕಟೀಲ್. ಗೆದ್ದ ಈ ಮೂವರಲ್ಲಿ ಒಬ್ರು ಬಿಲ್ಲವರಿಲ್ಲ. ಆದ್ರೆ ಆ ಮೂವರನ್ನ ಆಯ್ಕೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಬಿಲ್ಲವರು. ಮತ್ತೆ ಹೇಗೆ ಬಿಲ್ಲವರು ಜಾತಿವಾದಿಗಳಾಗ್ತಾರೆ ಹೇಳಿ? ವಾಸ್ತವ ಹೇಗಿದ್ರು BJP ಜಿಲ್ಲೆಯಲ್ಲಿ ಬಿಲ್ಲವರನ್ನ ಕಡೆಗಣಿಸಿದೆ. ದಕ್ಷಿಣ ಕನ್ನಡದ ಆರು ಮಂದಿ BJP ಶಾಸಕರಿದ್ದಾರೆ, ಉಡುಪಿಯಲ್ಲಿ ಐವರಿದ್ದಾರೆ. ಈ ಹನ್ನೊಂದು ಮಂದಿ BJP ಶಾಸಕರಲ್ಲಿ ಬಿಲ್ಲವರ ಸಂಖ್ಯೆ ಕೇವಲ ಎರಡು. ಒಬ್ರು ಸುನಿಲ್ ಕುಮಾರ್, ಮತ್ತೊಬ್ರು ಉಮಾನಾಥ್ ಕೋಟ್ಯಾನ್. BJP ಟಿಕೆಟ್ ಸಿಕ್ಕಿದ್ದು ಕೇವಲ ಮೂರು ಕಡೆ. ಅದೇ ಮೇಲ್ವರ್ಗದ ಶಾಸಕರ ಸಂಖ್ಯೆ ಬಿಲ್ಲವರಿಗಿಂತ ಹೆಚ್ಚಿದೆ. ಈ ರಾಜಕೀಯ ಲೆಕ್ಕಾಚಾರಗಳೆಲ್ಲ ಬಿಲ್ಲವರಲ್ಲಿ ಅಸಹನೆ ತರಿಸೋದು ಸಹಜ. ಓಟು ನಮ್ಮದು, ಸೀಟು ನಿಮಗ ಅಂತ ಬಿಲ್ಲವರು ಪ್ರಶ್ನೆ ಕೇಳ್ತಾ ಇದ್ದಾರೆ. BJP ಹಿಂದೆ ಹೋಗಿದ್ದಕ್ಕೆ ನಮಗೆ ಮೋಸ ಆಗ್ತಿದೆ ಅಂತ ಅರಿತುಕೊಳ್ತಾ ಇರುವ ಬಿಲ್ಲವರು ಈಗ ಜಾಗೃತಿ ಆಗ್ತಾ ಇದ್ದಾರೆ. ಅದೇ ಕಾರಣಕ್ಕೆ ಪಕ್ಷ ಭೇದ ಮರೆತು ಬಿಲ್ಲವ ಸಮುದಾಯ ಅಭ್ಯರ್ಥಿಗಳ ಪರ ನಿಲ್ಲೋಕೆ ಅವರು ಕರೆ ಕೊಡ್ತಾ ಇದ್ದಾರೆ. ಈ ಚುನಾವಣೆ ಬಿಲ್ಲವರು ಮತ್ತು ಹಿಂದುಳಿದ ವರ್ಗದ ಅಸ್ಮಿತೆಯ ಚುನಾವಣೆ ಆಗ್ಬೇಕೆಂಬ ಚರ್ಚೆ ಬಿಲ್ಲವರು ಮತ್ತು ಒಬಿಸಿಗಳಲ್ಲಿ ನಡೀತಾ ಇದೆ. BJP ನಾಯಕರ ಕೆಣಕುವ ಹೇಳಿಕೆಗಳಿಗೆ, ಕೆರಳಿಸುವ ಹೇಳಿಕೆಗಳಿಗೆ, ಅವಮಾನಿಸುವ ಹೇಳಿಕೆಗಳಿಗೆ ಚುನಾವಣೆಯಲ್ಲಿ ಉತ್ತರ ಕೊಡಬೇಕು ಎಂಬ ತೀರ್ಮಾನಕ್ಕೆ ಬಿಲ್ಲವ ಸಮುದಾಯ ಬರ್ತಾ ಇದೆ. ತಮಗಾದ ಅವಮಾನಕ್ಕೆ ಬಿಲ್ಲವರು ಚುನಾವಣೆಯಲ್ಲಿ ಉತ್ತರ ಕೊಟ್ಟರೆ BJP ಮಕಾಡೆ ಮಲಗೋದು ಗ್ಯಾರಂಟಿ.